ಮುಖದಲ್ಲಿ ನಗು ಬಂತು, ಮಂದಸ್ಮಿತರಾದರು. ಯಾಕೆ ದುಡ್ಡು ಏನು ಮಾಡೋದಂತ ನಾನು ಯೋಚನೆ ಮಾಡ್ತಿದ್ರೆ, ಸತ್ತ ಶವದ ಮುಖಾಂತರ ನನಗೆ ಇಷ್ಟೊಂದು ದುಡ್ಡು ಸಿಗೋದೇ ಆದರೆ ಬದುಕ ಬದುಕಿರ್ತಕ್ಕಂಥ ಮನುಷ್ಯರ ಹತ್ರ ದುಡ್ಡು ಸಿಗಲ್ವಾ ಅಂತ ಹೇಳಿ ಮೇಲೆ ಹೊದ್ದಿದ್ದಂಥ ಆ ವಸ್ತ್ರವನ್ನು ತೆಗೆದುಕೊಂಡು ಅದನ್ನು ಜೋಳಿಗೆ ಮಾಡಿಕೊಂಡು ಜೋಳಿಗೆಗೆ ಹಾಕ್ಕೊಂಡು ನೆಲದಲ್ಲಿ ಬಿದ್ದಂತಹ ಕಾಣಿಕೆಯನ್ನು ಎತ್ತುಕೊಂಡು ಜೇಬಿಗೆ ಹಾಕೊಂಡು ಆನಂತರ ಭಿಕ್ಷೆಗೆ ಹೊರಟ್ರಂತೆ. ನಂತರ ಆದದ್ದೇನು, ಇವತ್ತಿಗೂ ಕೂಡ ದೇಶದ ಹೆಮ್ಮೆಯ ಸಂಕೇತವಾಗಿ ಬನಾರಸ್ ಹಿಂದೂ ಯೂನಿವರ್ಸಿಟಿ ನಿಂತಿದೆ. ಅದೇ ರೀತಿಯಲ್ಲಿ ಇವತ್ತು ಸುರೇಶ್ ಮತ್ತು ಅವರ ಸಂಗಡಿಗರು ಮಾಡಿರ್ತಕ್ಕಂಥ ಒಂದು ವಿ ಸೆಟ್ ಮಾಡಿರ್ತಕ್ಕಂಥ ಒಂದು ವಿಷನ್ ಸಮುದಾಯದ ದೃಷ್ಟಿಗೋಸ್ಕರ ಬಹು ಆಪ್ಯಾಯಮಾನವಾಗಿರ್ತಕ್ಕಂಥದ್ದು. ತುಂಬ ಒಳ್ಳೆಯ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ನೀವು ಯಾರ್ಯಾರ ಹತ್ರ ಹೋಗ್ತಿರೋ ಖಂಡಿತ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು, ಕಾರ್ಯಕ್ರಮ ನೋಡಿರ್ತಕ್ಕಂಥವ್ರು, ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನಾವು ಯಾರನ್ನು ಕೂಡ, ನಮ್ಮ ಭೋಜೇಗೌಡರು ಮಾತನಾಡ್ತಾ ಹೇಳಿದರು, ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಕಾರ್ಯಕ್ರಮವನ್ನು, ಹದಿನೈದು ಕೋಟಿದು ಅಂತ ಹೇಳ್ತವ್ರೆ, ನಾನು ಏನು ಮಾಡಲಿ ಗುರುಗಳೇ ಅಂತ ಕೇಳಿದರು ನಮ್ಮ ಭೋಜೇಗೌಡರು. ಬರೀ ಅವ್ರು ಮಾತನಾಡೋ ಗೌಡ್ರು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಏನು ಮಾಡ್ತೀರಿ ಅಂತ ಹೇಳಿದೆ. ಅದು ಏನು ಮಾಡ್ತೀರಿ ನೀವೇ ಹೇಳಿಬಿಡಿ ಅಂತ ಹೇಳಿದೆ. ಅಯ್ಯೋ, ನಾನು ಹೇಳಲಿಕ್ಕೆ ಹೊರಟ್ರೆ ಅದು ಒಂದು ರೀತಿಯಲ್ಲಿ ಏನೋ ಬಹಳ ದೊಡ್ಡದು ಅಂತ ಅನ್ನಿಸ್ಬಿಡುತ್ತೆ, ನಾನೇನು ಮಾಡಲಿಕ್ಕಾಗೋದಿಲ್ಲ, ನಾನೊಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೇನೆ ಈ ಕಾಣಿಕೆಗೋಸ್ಕರ, ಅದಕ್ಕೋಸ್ಕರ ತಾವೇ ಹೇಳಿಬಿಡಿ ಸ್ವಾಮೀಜಿ ಅಂತ ಹೇಳಿದರು. ಸುರೇಶ್ ಗೌಡ್ರೆ ಬರ್ಕೊಂಡು ಇಟ್ಕೊಂಡಿರಿ, ಅವರೆಲ್ಲೂ ಹೋಗೋದಿಲ್ಲ, ಅವ್ರು ಕೊಡ್ತಾರೆ. ನಮ್ಮ ಅಶ್ವಥ್ ನಾರಾಯಣ ಅವರು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳಿದರು. ನೀವೊಂದು ಇಪ್ಪತ್ತು ಲಕ್ಷ ಕೊಡಿ ಅಂತ ಹೇಳಿದ್ದೇನೆ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಯಾರು? ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣರವರು. ಸ್ವಲ್ಪ ನಮ್ಮ ಸದಾನಂದ ಗೌಡರು ದೂರ ಇದ್ದದ್ರಿಂದ ಮಧ್ಯದಲ್ಲಿ ಸ್ವಾಮಿಗಳಿದ್ದಾರೆ, ನಾನು ಅವ್ರನ್ನೇನು ಕೇಳಲಿಕ್ಕೆ ಆಗಲಿಲ್ಲ. ಅದಕ್ಕೆ ಸ್ವಾಮಿಗಳ ಹತ್ರ ಹೇಳಿ ತುಂಬ ಕಡಿಮೆ ಕೊಟ್ಟರೆ ಇದಾಗುತ್ತೆ ಅಂತ ಹೇಳಿ, ಯಾಕೆಂದರೆ ಮನೆಯ ಮಕ್ಕಳು ಮನೆಯ ಮಕ್ಕಳು ಹೇಳಿಸ್ಕೊಂಡು ಕೊಡುವಂಥ ಅವಶ್ಯಕತೆ ಇಲ್ಲ, ಇವರು ಕೂಡ ಹೇಳಿಸ್ಕೊಂಡು ಕೊಟ್ಟವರಲ್ಲ, ಅರ್ಥ ಆಯ್ತಲ್ಲ. ಹಾಗಾಗಿ ಅವರವರ ಜವಾಬ್ದಾರಿಗಳು ಗೊತ್ತಿರೋದ್ರಿಂದ ಈ ಎರಡು ಮೂರು ವಿಚಾರಗಳನ್ನ ಇಲ್ಲಿ ಯಾಕೆ ಹೇಳಿದೆ ಅಂತಂದರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮನದ ಅಭೀಪ್ಸೆಯನ್ನು, ಧ್ಯೇಯವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಯಾರು ಯಾರು ಕೂಡ ಹಿಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸತ್ಕಾರ್ಯದಲ್ಲಿ ಶ್ರೀ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವೂ ಕೂಡ ಒಂದು ವರ್ಷದ ಅವಧಿಯಲ್ಲಿ ಸಾಕಾರಗೊಳ್ತಕ್ಕಂಥ ಈ ಒಂದು ಉದ್ದೇಶದಲ್ಲಿ ಶ್ರೀಮಠವೂ ಕೂಡ ನಿಮ್ಮ ಜೊತೆಯಲ್ಲಿ ಎಲ್ಲ ರೀತಿಯಲ್ಲಿ ಇರುತ್ತೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾವ ರೂಪದಲ್ಲಿ ಆದರೂ ಬೇಕಾದರೂ ಆಗ್ಬೋದು. ಅದು ನಾವು ಬಂದು ನಿಮ್ಮ ಜೊತೆಯಲ್ಲಿ ನಿಂತು ವಂತಿಗೆಯನ್ನು ಮನೆ ಮನೆಗೆ ಹೋಗಿ ಭಕ್ತರಿಂದ ಸಂಗ್ರಹಿಸುವ ಕಾರ್ಯಕ್ರಮ ಇರ್ಬೋದು, ಅಥವಾ ನೇರವಾಗಿರ್ತಕ್ಕಂಥ ಆರ್ಥಿಕ ಸಹಾಯವನ್ನು ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿರ್ಬೋದು, ಎಲ್ಲ ರೀತಿಯ ಸಹಾಯವನ್ನು ಕೂಡ ಶ್ರೀಮಠ ಖಂಡಿತ ನಿಮಗೆ ಮಾಡಿ ನಿಮ್ಮ ಜೊತೆಯಲ್ಲಿ ಇರುತ್ತೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನೋಡಿ, ಅಲ್ಲಿ ಹಾಕಿದ್ದಾರೆ. ಪೂಜೆ ಮಾಡಲಿಕ್ಕೆ ಹೊರಟ್ವಿ, ಅಲ್ಲಿ ಏನು ಸಂಗ್ರಹಿಸಿದರೆ ಹೊರೆ ಕಾಣಿಕೆ, ಹೊರೆ ಕಾಣಿಕೆಯನ್ನು ಮಾಡಲಿಕ್ಕೆ ಹೊರಟ್ರೆ ನಮ್ಮ ಭೋಜೇಗೌಡರು ಹೇಳ್ತಾ ಇದ್ರು, ಸ್ವಾಮೀಜಿ ಇದೇನು ಅಂತ ಕೇಳಿದರು. ಇದು ಅಡಿಕೆ ಅಂತ ಹೇಳಿದೆ ನಾನು. ಇದು ಅಡಿಕೆ ಅಲ್ಲ, ಇದು ಮತ್ತೇನಂದ್ರೆ ಡೈಮಂಡು, ಇದು ಚಿನ್ನ. ಡೈಮಂಡ್ ಅಂದ್ರೆ ಏನು? ವಜ್ರ. ಮತ್ತು ಚಿನ್ನ ಅಂತ ಹೇಳಿದರು. ಅದು ಹೆಂಗೆ ಗೌಡ್ರಿ ಅಂತ ಕೇಳಿದೆ. ಗೊತ್ತಾಗಿದೆ ಎಷ್ಟು ದುಡ್ಡಾಗಿದೆ ಅಂತ ಅಂದ್ಬಿಟ್ಟು, ಒಂದೊಂದು ಕಾಯಿ ಐದರಿಂದ ಆರು ರೂಪಾಯಿ ಬಾಳುತ್ತೆ ಅಂತ ಹೇಳಿದ್ರು. ಅದು ನನಗೆ ಆಗ ಅನ್ನಿಸ್ತು, ಅಲ್ಲಿ ಒಂದು ಬಿದ್ದದ್ದನ್ನು ಹೇಗೋ ಕಾಟಾಚಾರಕ್ಕೆ ಬಿದ್ದ ಮೇಲೆ ಅದು ಡೈಮಂಡ್ ಅಂತ ಹೇಳಿ ನನಗೆ ಎತ್ಕೊಂಡು ಬಂದು ಆರಾಮಾಗಿ ಜೋಪಾನವಾಗಿ ಜತನವಾಗಿ ಇಟ್ಕೊಂಡಿದ್ದೇನೆ. ಈ ರೀತಿ ಹೊರಟದ್ದೇ ಆದರೆ ಸಮುದಾಯದ ಹೆಮ್ಮೆಯ ಸಂಕೇತವಾಗಿರ್ತಕ್ಕಂಥ ಅಸ್ಮಿತೆಯಾಗಿರ್ತಕ್ಕಂಥ ಈ ಭವನವನ್ನು ನಾವು ನೀವೆಲ್ಲರೂ ಕೂಡ ಸೇರಿ ಕಟ್ಟೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯವಾಗಿ ಸಮುದಾಯಕ್ಕೆ ಸ್ವಾಭಿಮಾನ ಬರಬೇಕು. ನನಗೆ ಸ್ವಾಭಿಮಾನ ಇದೆ ಅಂತ ತಿಳಿದು ನಾನು ಆರ್ಥಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದದೇನೆ ಕೈನಲ್ಲಿ ಏನೂ ಇಲ್ಲದೇ ಸ್ವಾಭಿಮಾನವನ್ನು ಉಳಿಸ್ಕೊಳ್ತಕ್ಕಂಥ ತುಂಬ ಕಷ್ಟದ ಕೆಲಸ ನೆನಪಿರಲಿ ನಿಮಗೆ. ಅರ್ಥ ಆಯಿತು? ಒಂದು ಆನೆ ಹೋಗ್ತಾ ಇದ್ರೆ ಪಕ್ಕ ಒಂದು ಕಪ್ಪೆ ಕೊಡ್ತಿರ್ತಿತ್ತಂತೆ. ಆನೆ ಬರುತ್ತೆ ಅಂತ ಗೊತ್ತಾದ್ರೂ ಸಾಕು ಎದುರ್ಕೊಂಡು ಓಡಿ ಹೋಗ್ತಿತ್ತು. ಯಾವುದು? ಕಪ್ಪೆ. ಕೊನೆಗೆ ನೋಡ್ತದು, ಎಷ್ಟು ದಿನ ಓಡಿ ಹೋಗೋದು ಈ ಆನೆಗೆ ಎದುರುಕೊಂಡು ಅಂತ ಹೇಳಿ ಯಾರನ್ನ ಹೋಗಿ ಒಬ್ಬ ಗುರುಗಳ ಹತ್ರ ಕೇಳ್ತು, ಏನು ಮಾಡೋದು ಗುರುಗಳೇ ಹಾಗೆ ಅಂತ. ಗುರುಗಳು ಹೇಳಿದರು, ನೋಡು ನೀನು ಆನೆಗೆ ಎದುರಬಾರ್ದು ಅಂತಂದರೆ ಒಂದು ಕೆಲಸ ಮಾಡು, ಒಳ್ಳೆ ವಿದ್ಯೆಯನ್ನು ಪಡ್ಕೊ, ವಿದ್ಯೆಯಿಂದ ಹಣವನ್ನು ಗಳಿಸು, ಹಣದಿಂದ ಅಧಿಕಾರವನ್ನು ಗಳಿಸು, ಎಲ್ಲ ಬಂತು ಅಂತಂದರೆ ನೀನು ಹೆದರ್ಕೊಂಡು ಹೋಗ್ತಾ ಇರೋದು ಆನೆ ದೊಡ್ಡದಾಗಿದೆ, ನೀನು ಚಿಕ್ಕದಾಗಿದ್ದೀಯಾ ಅಂತ ಅಲ್ಲ. ಮತ್ತೆ ಯಾತಕ್ಕೋಸ್ಕರ ನಾನು ಹೆದರ್ಕೊಂಡು ಓಡ್ತಾ ಇದ್ದೀನಿ ಅಂತಂದರೆ ನಿನ್ನ ಒಳಗಡೆ ಏನಿರಬೇಕು ಅದಿಲ್ಲ, ಅದಕ್ಕೋಸ್ಕರ ಹೆದರ್ಕೊಂಡು ಹೋಗ್ತಾ ಇದೆಯಾ. ಹಾಗೆ ನನ್ನೊಳಗಡೆ ಏನಿರಬೇಕು? ನಿನ್ನೊಳಗಡೆ ಎಜುಕೇಷನ್ ಬೇಕು, ನಿನ್ನೊಳಗಡೆ ಆರ್ಥಿಕ ಸದೃಢತೆ ಬೇಕು, ನಿನ್ನೊಳಗಡೆ ಎಲ್ಲ ರೀತಿಯಾಗಿರ್ತಕ್ಕಂಥ ವಿದ್ಯೆಗಳು ಬೇಕು. ಇಷ್ಟು ಬಂದದ್ದೇ ಆದರೆ ದೇಹದ ಮುಖಾಂತರ ದೊಡ್ಡವನು ಅಂತ ಯಾರೂ ಕೂಡ ಅನ್ಸ್ಕೊಳ್ಳಿಕ್ಕಾಗೋದಿಲ್ಲ. ಇದನ್ನ ಗಳಿಸು ಅಂತ ಹೇಳ್ತು. ಕಪ್ಪೆಗೆ ಹಣ ಸಿಕ್ತು, ವಿದ್ಯೆ ಸಿಕ್ತು, ಅಧಿಕಾರ ಸಿಕ್ತು. ಕೊನೆಗೆ ಆನೆ ಬರ್ತಾ ಇದ್ದದ್ದು ಯಾದ ಎದಾಗ ಹೇಳ್ದಾಗ ಆ ಇಷ್ಟು ದಿನ ಎದುರುಕೊಂಡು ಓಡಿ ಹೋಗ್ತಾ ಇದ್ದಂಥ ಕಪ್ಪೆ ಹೇಳ್ತಂತೆ ಆನೆಗೆ, ಏಯ್ ದೂರ ಹೋಗಿ ಇಲ್ಲಿ ಯಾಕೆ ಬರ್ತೀಯಾ ಅಂತ. ಇದೊಂದು ಸಣ್ಣ ಘಟನೆ. ಇಲ್ಲಿ ನಾನು ಯಾಕೆ ಹೇಳಿದೆ ಅಂತಂದರೆ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡಿ. ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಟ್ಟದ್ದೇ ಆದರೆ ವಿದ್ಯೆಯ ಮುಖಾಂತರ ಬರ್ತಕ್ಕಂಥ ಜ್ಞಾನ ಇದೆಯಲ್ಲ, ಜ್ಞಾನದ ಮುಖಾಂತರ ಸಹಜವಾಗಿ ಸ್ವಾಭಿಮಾನ ಅಂತಕ್ಕಂಥದ್ದನ್ನು we can't purchase as a commodity in the market. ಸಹಜವಾಗಿಯೇ ಕೊಡ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಕೊಟ್ಟಾಗ ಹೂವು ಹರಳಿ ಸೌರಭ ಮತ್ತು ಪರಿಮಳ ಪಲ್ಲವಿಸುವ ಹಾಗೆ ನಮಗೆ ಸಹಜವಾಗಿ ಎಲ್ಲವೂ ಕೂಡ ಬರ್ತವೆ. ಅದಕ್ಕೆ ಪ್ರತಿಯೊಂದು ಮಗುವಿಗೂ ಕೂಡ ಎಜುಕೇಷನ್ನ ಕೊಡಿ. ನಾನು ಸಹಜವಾಗಿ ಹೇಳ್ತಿರ್ತೇನೆ, ಮಕ್ಕಳನ್ನು ತಂದು ಚುಂಚನಗಿರಿ ಮಠಕ್ಕೆ ಬಿಡಿ, ನಾವು ನಿಮ್ಗೆ ಓದಿಸಿ ಕೊಡ್ತೇವೆ. ನಿಮ್ಮ ಭಾಗದಲ್ಲಿ ಯಾರಾದರೂ ಕಣ್ಣಿಲ್ಲದ ಮಕ್ಕಳಿದ್ದದ್ದೇ ಆದರೆ ಆ ಮಕ್ಕಳನ್ನು ಕೂಡ ನಿಮ್ಮ ಚುಂಚನಗಿರಿ ಮಠಕ್ಕೆ ತಂದು ಬಿಡಿ. ಅವರನ್ನ ಕೇವಲ ಆ ಬ್ರೈಲ್ ಲಿಪಿಯಲ್ಲಿ ಎಜುಕೇಷನ್ ಕೊಟ್ಟು ಕಳಿಸೋದಲ್ಲ, ಅಂತಹ ಮಕ್ಕಳಿಗೆ ಒಳ್ಳೊಳ್ಳೆ ದೊಡ್ಡ ಕಂಪ್ನಿಗಳಲ್ಲಿ ಕೂಡ ಕೆಲಸ ಸಿಗೋ ಹಾಗಾಗುತ್ತೆ. ಮೊನ್ನೆ ನಿಮ್ಮ ವಿಜಯನಗರ ಮಠದಲ್ಲಿ ಕುಳಿತಿದ್ದ ಒಬ್ಬ ಹುಡುಗ ಬಂದ, ಸ್ವಾಮೀಜಿ ಅಂತೇಳಿ. ಯಾರು ನೀನು? ನಾನು ನಿಮ್ಮ ರಾಮನಗರದ ಬ ಬಾಲಗಂಗಾ ಸ್ವಾಮೀಜಿ ಅಂಧರ ಶಾಲೆಯಲ್ಲಿ ಓದಿದವನು ಅಂತ ಹೇಳಿದ. ಅವನ ಜೊತೆ ನಾಲ್ಕು ಜನ ಬಂದಿದ್ರು. ಅವ ಪರಿಚಯ ಮಾಡಿಕೊಡ್ತಾ ಸ್ಪಷ್ಟವಾಗಿರ್ತಕ್ಕಂಥ ಅತ್ಯುತ್ಕೃಷ್ಟವಾಗಿರ್ತಕ್ಕಂಥ ಇಂಗ್ಲೀಷ್ನಲ್ಲಿ ಸ್ವಾಮಿಗಳ ಜೊತೆ ಮಾತನಾಡ್ತಾ, ನಾನೇ ಕನ್ನಡದಲ್ಲಿ ಮಾತನಾಡ್ತಾ ಇದ್ದೀನಿ ಅವನಿಗೆ. ಅವಾಗ ಕೇಳಿದ, ಅವ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದಾನೆ. ಮಾಡ್ಕೊಂಡ ಮೇಲೆ ಪಕ್ಕ ಇನ್ನೊಬ್ಬ ಬ್ಲೈಂಡ್ ಹುಡುಗ ಇದ್ದ. ಸ್ವಾಮೀಜಿ ಬರೀ ಅವನದು ಒಬ್ಬಂದೇ ಕತೆ ಕೇಳ್ತಾ ಇದ್ರಿ, ನಂದು ಒಂದಿಷ್ಟು ಕೇಳಿ ಅಂತ. ನೀನು ಏನಾಗಿದೆಯೋ ಅಂತ ಹೇಳಿದೆ. I am so and so, I am working as a manager in State Bank of India, do you know ಅಂತ ಹೇಳಿದ. ಎಲ್ಲಿ ಕಲ್ತದ್ದು ಅವನು? ನಿಮ್ಮ ಆದಿಚುಂಚನಗಿರಿ ಬಾಲಗಂಗಾಧರ ಸ್ವಾಮೀಜಿ ರಾಮನಗರದ ಅಂಧರ ಶಾಲೆಯಲ್ಲಿ ಕಲ್ತವನು. ಇನ್ನೊಬ್ಬ ಪಕ್ಕ ಇದ್ದ, ಇನ್ನೊಬ್ಬ ಪಕ್ಕ ಇದ್ದ ಅವನು, ಅವರಿಬ್ಬರದೇ ಆಯ್ತು, ನಂದೊಂದು ಸ್ವಲ್ಪ ಕೇಳಿ ಸ್ವಾಮಿ. ಬಂದವ್ರು ನಾಲ್ಕು ಜನ ಎಲ್ಲ ಮೊಬಿಲಿಟಿ ಸ್ಟಿಕ್ನ ಇಟ್ಕೊಂಡು ಬಂದಿದ್ದಾರೆ. ನೀನೇನು ಮಾಡ್ತಾ ಇದೀಯೋ ಅಂತ ಕೇಳಿದೆ. ಸ್ವಾಮೀಜಿ ನಂದೇನಾಯಿತು, ಟೆಂತ್ವರೆಗೂ ಅಲ್ಲಿ ಓದಿದ ಮೇಲೆ ಪಿ ಯು ಸಿಯನ್ನು ರಾಮನಗರದ ಮಠದಲ್ಲೇ ಓದಿದೆ, ಅಲ್ಲಿ ಹಾಸ್ಟೆಲ್ನಲ್ಲಿ ಇತ್ಕೊಂಡು. ಆ ನಂತರದಲ್ಲಿ ನಾನು ಕಂಪ್ಯೂಟರ್ ಎಜುಕೇಷನ್ ಮಾಡಿದೆ, ಕಂಪ್ಯೂಟರ್ ಎಜುಕೇಷನ್ ಮಾಡಿದೆ. ಆ ನಂತರದಲ್ಲಿ ಈಗ ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಒಬ್ಬ ಬ್ಲೈಂಡ್ ಹುಡುಗ ಹೇಳಿದ. ನೋಡಿ, ಕಣ್ಣಿಲ್ಲದೆ ಹೋದದ್ದೇ ಆದರೆ ಏನೂ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅಂತ ಅಂದ್ಕೊಂಡಂತಹ ಜನ ಸಮುದಾಯಕ್ಕೆ ಒಂದಿಷ್ಟು ಎಜುಕೇಷನ್ ಸಿಕ್ಕಿದ್ಯಾದರೆ, ಈಗ ನಮ್ಮ ಮಧ್ಯದಲ್ಲಿ ಕೇಶವ್ ಬಂದೋದ್ರು, ಹೌದಾ? ಕೇಶವ್ ಅವರಲ್ಲ, ಕೇಶವ್ ಕೇಶವ್ ಬಂದೋದ್ರು. ಅವ್ರಿಗೆ ಕಣ್ಣಿನ ದೋಷ ಇದೆ, ಹುಟ್ಟಿನಿಂದ ಚೆನ್ನಾಗೇ ಇದ್ರು, ಬೆಳೀತಾ ಬೆಳೀತಾ ಯಾವುದೋ ಕಾರಣಕ್ಕೆ ಕಣ್ಣು ದೃಷ್ಟಿ ಹೋಯ್ತು, ಕಣ್ಣು ದೃಷ್ಟಿ ಹೋಯ್ತು. ಆದರೆ ಅವರಿಗೆ ಎಜುಕೇಷನ್ ಇದ್ದದ್ರಿಂದ ಅಂತರ್ದೃಷ್ಟಿ ಜಾಸ್ತಿ ಆಗಿದೆ. ಬಹುಶಃ ಈ ಸಂಘ ಕಾರ್ಯಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನು ಅವರು ದಾನ ಮಾಡೋದ್ರ ಜೊತೆಯಲ್ಲಿ ಸ್ವತಃ ತಾವು ಕೂಡ ನಿಂತುಕೊಂಡು ಸಮುದಾಯವನ್ನು ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥ ಈ ಗಳಿಗೆನಲ್ಲಿ ಕಣ್ಣಿರ್ತಕ್ಕಂಥ ನಾವುಗಳು, ಬುದ್ಧಿ ಇರ್ತಕ್ಕಂಥ ನಾವುಗಳು ಇನ್ನೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಅಂಧರ ಶಾಲೆ, ಮತ್ತೊಂದು ಶಾಲೆಯುಂಟು ನಿಮ್ಮ ಮಠದಲ್ಲಿ, ಕಿವುಡ ಮೂಗರ ಮಕ್ಕಳ ಶಾಲೆ ಇದೆ. ಆ ಶಾಲೆಯಿಂದ ಕಲ್ತಂಥವ್ರು ಒಳ್ಳೊಳ್ಳೆಯ ಕಾರ್ಯದಲ್ಲಿ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇಂತೆಲ್ಲ ಸೇವಾ ಕ್ಷೇತ್ರವನ್ನು ನಿಮ್ಮ ಮಠದ ವತಿಯಿಂದ ಉಪಯೋಗಿಸ್ಕೊಡ್ತಕ್ಕಂಥದ್ದನ್ನು ಕಲೀರಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಾದರೆ ಅಕ್ಕಪಕ್ಕ ಇರ್ತಕ್ಕಂಥ ಟೀಚಿಂಗ್ ಹಾಸ್ಪಿಟಲ್ಸ್ ಎಲ್ಲ ಹೋಗಿ ಉಪಯೋಗಿಸ್ಕೊಂಡು ಬಿಡ್ತೀರಿ. ಆದರೆ ಗುರೂಜಿಯವರಿಗೆ, ದೊಡ್ಡ ಗುರುಗಳಿಗೊಂದು ದೊಡ್ಡ ನೋವು ಇತ್ತು. ನಮ್ಮ ಜನಗಳಿಗೆ ಕಿಡ್ನಿ ಫೇಲ್ಯೂರ್ಸ್ ಆದರೆ, ಕೀಮೋಥೆರಪಿ, ಕ್ಯಾನ್ಸರ್ ಕಾಯಿಲೆ ಬಂದದ್ದಾದರೆ, ನ್ಯೂರಾಲಜಿ ಪ್ರಾಬ್ಲಮ್ ಆಯಿತು ಅಂತಂದರೆ, ಹಾರ್ಟ್ ಪ್ರಾಬ್ಲಮ್ ಆಯಿತು ಅಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರ ಆರೋಗ್ಯವನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಕಷ್ಟ ಅಂತ. ಅದಕ್ಕೋಸ್ಕರ ಈಗ ನಿಮ್ಮ ಆದಿಚುಂಚನಗಿರಿಯ ಆಸ್ಪತ್ರೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಹೈ ಎಂಡ್ ದೊಡ್ಡ ದೊಡ್ಡ ಕಾಯಿಲೆಗಳು ಯಾವುದೇ ಬಂದನ್ನು ಕೂಡ ನಿಮ್ಮ ಮಠಕ್ಕೆ ಅಂತಹ ಜನಗಳನ್ನು ಕಳಿಸಿಕೊಟ್ಟದ್ದೇ ಆದರೆ ಅವರನ್ನು ಕೂಡ ಸೇವಿಸಿ, ಅವರನ್ನು ಉಪಚರಿಸಿ, ಅವರ ಆರೋಗ್ಯವನ್ನು ಸರಿ ಮಾಡಿ ಕಳಿಸಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಿಮ್ಮ ಚುಂಚನಗಿರಿ ಮಠ ಮಾಡುತ್ತೆ. ಇಷ್ಟೆಲ್ಲ ಮಾತುಗಳನ್ನ ಯಾಕೆ ಹೇಳಿದೆ ಅಂತಂದರೆ, ನಮ್ಮ ಸದಾನಂದ ಗೌಡರು ಪ್ರಾರಂಭದಲ್ಲೇ ಹೇಳಿದರು, ನೀವು ಯಾಕೆ ಕೀಳರಿಮೆಯನ್ನು ಬೆಳೆಸ್ಕೊಳ್ತೀರಿ?
ಕೀಳರಿಮೆಯ ಭಾವ ಯಾವಾಗ ಬರುತ್ತೆ ಅಂತಂದರೆ, ಹಸಿವಿನಿಂದ ಯಾವಾಗ ನರಳ್ತೇವೆ? ಜೇಬ್ನಲ್ಲಿ ದುಡ್ಡಿದ್ದು ಕೂಡ ಇಲ್ಲದೆ ವಿಚಾರ ಇರುವ ವಿಚಾರ ಗೊತ್ತಿಲ್ಲದೆ ಹೋದಾಗ ಹಸಿವಿನಿಂದ ವ್ಯಕ್ತಿಗಳು ನರಳ್ತಾರೆ. ಹೌದಾ? ಜೇಬ್ನಲ್ಲಿ ಹಣ ಇದೆ, ಇರೋ ಹಣದ ವಿಚಾರ ಗೊತ್ತಿರೋದಿಲ್ಲ. ಹಣ ಇದೆ ಅಂತ ಗೊತ್ತಾದರೆ ಪರ್ಚೇಸ್ ಮಾಡ್ತೀವಿ, will eat or will buy something, will some will manage our life. Sadananda ಗೌಡರು ಪ್ರಾರಂಭದಲ್ಲಿ ಸೂಕ್ಷ್ಮ ಕೆಲವು ವಿಚಾರಗಳನ್ನ ಹೇಳಿದರು. ಒಂದು, ನಮ್ಮ ಸಮುದಾಯಕ್ಕೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾವಿರದ ಎಂಟುನೂರು ವರ್ಷಗಳಷ್ಟು ಇತಿಹಾಸ ಉಳ್ಳಂಥ ಕನ್ನಡ ಸಾಹಿತ್ಯಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಸಾಹಿತಿ ಯಾರು? ಕುವೆಂಪು ಅವರು. ಅವರು ಈ ಸಮುದಾಯಕ್ಕೆ ಸೇರಿದಂಥ ಮಹಾನ್ ಸಾಹಿತಿ ಅಂತಕ್ಕಂಥ ವಿಚಾರ. ಯಾಕೆಂದರೆ ಸಾಹಿತ್ಯದಲ್ಲಿ ನಮ್ಮ ಸಮುದಾಯದ ಕೇವಲ ಕುವೆಂಪು ಅವರು ಅಷ್ಟೇ ಅಲ್ಲ, ಹಲವಾರು ಮಾನ್ಯರು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ವಿಚಾರವನ್ನು ಹೇಳಿದರು. ಇವತ್ತಿಗೆ ಕರ್ನಾಟಕದ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ರೆವೆನ್ಯೂ ಕಲೆಕ್ಷನ್ ಆಗ್ತಾ ಇರ್ತಕ್ಕಂತಹದ್ದು ನಮ್ಮ ನಾಡಪ್ರಭು ಕೆಂಪೇಗೌಡರು ಕಟ್ಟಿಕೊಟ್ಟಂಥ ಬೆಂಗಳೂರು ನಗರದಲ್ಲಿ. ಅಂತಹವರು ನಮ್ಮವರಾಗಿದ್ರು ಅಂತಕ್ಕಂತಹದ್ದು ಒಂದು ಹೆಮ್ಮೆಯ ಸಂಕೇತ ಅಂತ ಅವರು ಹೇಳಿದರು. ಕೆದಂಬಾಡಿ ರಾಮೇಗೌಡರು ಮತ್ತು ಗುಡ್ಡೆಮನೆ ಅಪ್ಪಯ್ಯಗೌಡರು ಅಲ್ಲಿ ನಮ್ಮ ಕೊಡಗಿನ ಭಾಗದಲ್ಲಿ, ಈ ಭಾಗದಲ್ಲಿ ನಮ್ಮ ಕೆದಂಬಾಡಿ ರಾಮೇಗೌಡರು ಇಬ್ಬರು ಕೂಡ ಸಮಕಾಲೀನರು. ಒಂದೇ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯದ ಸಂಗ್ರಾಮವನ್ನು ಪ್ರಾರಂಭಿಸಿದವರು. ಒಂದು ಸಾವಿರದ ಎಂಟುನೂರ ಐವತ್ತೇಳು ಅಧಿಕೃತವಾಗಿ ನಮೂದಿಸುವಾಗಿರ್ತಕ್ಕಂಥ ಫಸ್ಟ್ ಇಂಡಿಪೆಂಡೆಂಟ್ ಇಂಡಿಯನ್ ವಾರ್. ಆದರೆ ಅದಕ್ಕೂ ಪೂರ್ವದಲ್ಲಿ ಇಪ್ಪತ್ತು ವರ್ಷದ ಮುಂಚೆ ಅವರು ಪ್ರಾರಂಭ ಮಾಡಿ ಈ ನಾಲ್ಕಾರು ವಿಚಾರಗಳನ್ನ ಅವರು ಯಾಕೆ ಹೇಳಿದ, ದೇವೇಗೌಡರು ಮೊದಲ ಬಾರಿಗೆ ನಮ್ಮ ಕರ್ನಾಟಕದಿಂದ ನಮ್ಮವರಾಗಿ ದೆಹಲಿಯ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಪ್ರಧಾನಮಂತ್ರಿಯಾಗಿ ಆರಿಸಿದಂತಹವರು. ಯಾವುದೇ ಕ್ಷೇತ್ರವನ್ನು ತೆಗೆದುಕೊಂಡ್ರೂ ಕೂಡ ಯಾರಿಗೂ ಕಡಿಮೆ ಇಲ್ಲದ ಹಾಗೆ ದೊಡ್ಡ ದೊಡ್ಡ ಸಾಧನೆಯನ್ನ, ಸೇವೆಯನ್ನ ಮಾಡಿರ್ತಕ್ಕಂಥ ರಾಷ್ಟ್ರ ಕಟ್ಟುವ ನಮ್ಮವರಾಗಿ ನಮ್ಮನ್ನ ತಮ್ಮನ್ನ ತೊಡಗಿಸ್ಕೊಂಡಿರ್ತಕ್ಕಂಥ ಈ ಸಮುದಾಯದಲ್ಲಿ ಇಂಥ ಮಹಾನ್ ರತ್ನಗಳು ಬೆಳಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಯಾಕೆ ಕೀಳರಿಮೆ?
ನಮ್ಮ ಕರ್ನಾಟಕದಿಂದ ಕಾಯಕಕ್ಕೆ
ಇಂತಹವರು ನಮ್ಮವರ ಮುಂದೆ ಇರಬೇಕಾದ್ರೆ ನಾವು ಕೂಡ ಸದೃಢರಾಗಿ ಬೆಳಿಬೇಕು ಅಂತಂದ್ರೆ, ಯಾಕಂದ್ರೆ ಈ ಸಂಘಟನೆಯ ಧ್ಯೇಯ ವಾಕ್ಯವನ್ನು ಏನಂತ ಹೇಳಿದರೆ, ನಮ್ಮ ಸಂಘಟನೆ ಸದೃಢ ಸಮಾಜದ ನಿರ್ಮಾಣಕ್ಕೋಸ್ಕರ.
ಫಸ್ಟ್ ಇಂಡಿಪೆಂಡೆಂಟ್ ಇಂಡಿಯನ್ ವಾರ್. ಆದರೆ ಅದಕ್ಕೂ ಪೂರ್ವ.
ಸಮಾಜ ಸದೃಢವಾಗಿರಬೇಕು ಅಂತಂದ್ರೆ ನಮ್ಮಲ್ಲಿ ಜ್ಞಾನ ಇರಬೇಕು. ಜ್ಞಾನದ ಮುಖಾಂತರ ನಮ್ಮವರು ಸಾಧಿಸಿ ಹೋಗಿರ್ತಕ್ಕಂಥ ಈ ಇತಿಹಾಸದ ವಿಚಾರಗಳು ಕೂಡ ನಮಗೆ ಗೊತ್ತಿದ್ದದ್ದೇ ಆದರೆ ಆಗ ತಲೆ ಎತ್ತಿ ನಿಲ್ಲಕ್ಕೆ ಸಾಧ್ಯತೆ ಆಗುತ್ತೆ. ವ್ಯಕ್ತಿಗೆ ಕೀಳರಿಮೆ ಇದ್ದಾಗ ಭಯ ಬರ್ತದೆ. ಭಯ is the ಸಿನ್ ಅಂತ ಯಾವಾಗಲೂ ಹೇಳೋರು. ಫಿಯರ್ is the ಸಿನ್ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು. ಅಂತಹ ಭಯವನ್ನು ಪಕ್ಕಕ್ಕೆ ಇಟ್ಟು ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಣ ತೋರೋಣ, ನಾವೆಲ್ಲರೂ ಕೂಡ ಸದೃಢರಾಗಿ ನಿಲ್ಲೋಣ ಎಂಬ ಮಾತಿನ ಸಂದರ್ಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಶ್ವಥ್ ನಾರಾಯಣರವರು ಬೆಂಗಳೂರಿನಿಂದ ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಭೋಜೇಗೌಡರು ಬಂದಿದ್ದಾರೆ, ನಮ್ಮ ಸದಾನಂದಗೌಡರು ಸಹಜವಾಗಿ ಬರಬೇಕು. ಈ ಮಣ್ಣಿನ ಮಗ, ಈ ಭಾಗದಲ್ಲಿನೇ ಹುಟ್ಟಿದ್ರಿಂದ, ಅವರು ಗೌಡರ ಹುಡುಗ ಆದ್ರೂ ಕೂಡ ಈ ಮಣ್ಣಿನಲ್ಲಿ ಹುಟ್ಟಿದ್ರಿಂದ ಅವರು ಸಹಜವಾಗಿ ಪ್ರಾರಂಭದಲ್ಲೇ ಬಂದು ಮೆರವಣಿಗೆಯಲ್ಲಿ ತೊಡಗಿಸ್ಕೊಂಡು ಅವರು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಇಲ್ಲಿಗೆ ಬಂದಿದ್ದಾರೆ. ಒಕ್ಕಲಿಗರ ಸಂಘದ ಅಧ್ಯಕ್ಷರು ಇಲ್ಲಿಗೆ ಬಂದಿರತಕ್ಕಂಥ ಈಗಳಿಗೆ ಕೊನೆಯದಾಗಿ ಈ ಭಾಗದಲ್ಲಿ ಒಬ್ಬನೇ ಒಬ್ಬ ನಮ್ಮ ಕೇಂದ್ರ ಒಕ್ಕಲಿಗರ ಸಂಘಕ್ಕೆ ಡೈರೆಕ್ಟರ್ ಇದ್ದಾರೆ, ಹೌದಾ? ಇಲ್ಲಿರ್ತಕ್ಕಂಥ ಇಷ್ಟೂ ತಾಲೂಕುಗಳನ್ನು ಕೂಡ ಸೇರಿಸಿದ್ದೆ ಆದರೆ more than fifty percent of the population from this area is from Vokkaliga community ಅಂತಂದರೆ ಇಲ್ಲಿ ಲಕ್ಷಾಂತರ ಜನ ನಮ್ಮ ಭಕ್ತರು ಇರೋದ್ರಿಂದ ಕೊಟ್ಟಿರ್ತಕ್ಕಂಥ ಒಂದು ಡೈರೆಕ್ಟರ್ ಪೋಸ್ಟು ನಮ್ಮ ಬೆಂಗಳೂರು ಕೇಂದ್ರ ಒಕ್ಕಲಿಗರ ಸಂಘದಲ್ಲಿ ಸಾಕಾಗೋದಿಲ್ಲ.
ನಡೆಸಿಕೊಟ್ಟಿದ್ದಾರೆ. ಭೋಜೇಗೌಡರು ಬಂದಿದ್ದಾರೆ.
ಆದಷ್ಟು ಹೆಚ್ಚಿನ ಮೆಂಬರ್ಶಿಪ್ಪನ್ನು, ಸದಸ್ಯತ್ವವನ್ನು ಮಾಡಿಸಿ ಈ ಭಾಗಕ್ಕೆ ಒಂದು ಎರಡು ಮೂರು
ಗೌಡರ ಹುಡುಗ ಆದ್ರೂ ಕೂಡ ಈ ಮಣ್ಣಿನಲ್ಲಿ ಹುಟ್ಟಿದ್ರಿಂದ ಅವರು ಸಹಜವಾಗಿ ಪ್ರಾರಂಭದಲ್ಲಿ ಬಂದು ಮೆರವಣಿಗೆಯಲ್ಲಿ ತೊಡಗಿಸ್ಕೊಂಡು ಅವರು
ಡೈರೆಕ್ಟರ್ ಪೋಸ್ಟ್ಗಳನ್ನ ಕೊಡಬೇಕು.
ಮತ್ತು ನಮ್ಮ
ಆ ಮೂರು ಡೈರೆಕ್ಟರ್ ಪೋಸ್ಟ್ಗಳನ್ನ ಕೊಟ್ಟಾಗ ಒಂದು ಪೋಸ್ಟನ್ನು ತಾಯಂದ್ರಿಗೆ, ಯಾಕೆಂದರೆ ನಮ್ಮ ಹೆಣ್ಣುಮಕ್ಕಳು ಇತ್ತೀಚೆಗೆ ಭಾಳಷ್ಟು ಎಜುಕೇಟೆಡ್ಸ್ ಆಗ್ತಾಯಿದ್ರೆ, ಒಂದು ಪೋಸ್ಟನ್ನು ತಾಯಂದ್ರಿಗೆ, ಎರಡು ಪೋಸ್ಟನ್ನು ನಮ್ಮ ಗಂಡಸರಿಗೆ ಕೊಟ್ಟು ಈ ಭಾಗದಲ್ಲಿ ಪಾರ್ಟಿಸಿಪೇಷನ್ ಹೆಚ್ಚು ಹಾಗಾಗಿ ಮಾಡಿದ್ದೆ ಆದರೆ ನಮ್ಮ ಈ ಭಾಗದ ಸಮುದಾಯದ ಸಮಸ್ಯೆಗಳನ್ನು ಈ ಮೂರ್ನಾಲ್ಕು ಜನಗಳಲ್ಲಿ ಹೋದದ್ದೇ ಆದರೆ ಆಲಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ
ಒಕ್ಕಲಿಗ ಸಂಘದ ಆದಷ್ಟು ಹೆಚ್ಚಿನ ಮೆಂಬರ್ಶಿಪ್ ಅನ್ನ ಸದಸ್ಯತ್ವವನ್ನ, ಯಾಕೆಂದ್ರೆ ನಮ್ಮ ಹೆಣ್ಣುಮಕ್ಕಳು ಇತ್ತೀಚೆಗೆ ಬಹಳಷ್ಟು ಎಜುಕೇಟೆಡ್ಸ್ ಆಗ್ತಾ ಇದ್ರೆ ಒಂದು ಪೋಸ್ಟ್ ಅನ್ನ ತಾಯಂದ್ರಿಗೆ, ಎರಡು ಪೋಸ್ಟ್.
ಸಂಘಟನೆಯ ಈ ಕಾರ್ಯಕ್ಕೆ ಜವಾಬ್ದಾರಿ ಕಳಚಿಕೊಂಡು ಹೋಗ್ತಕ್ಕಂಥದ್ದಲ್ಲ. ಇನ್ನು ಒಂದು ವರ್ಷದ ಒಳಗಡೆ ಈ ಕಾರ್ಯ ಇದಕ್ಕಿಂತ ಎರಡು ಪಟ್ಟು ದೊಡ್ಡದಾಗುವ ರೀತಿಯಲ್ಲಿ ನಮ್ಮ ಸಂಘಟನೆಯ ಸಮುದಾಯದ ಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ಕೆ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಸರ್ವರಿಗೂ ಕೂಡ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಅನುಗ್ರಹ ಸಂದೇಶದ ಮೂಲಕ ನಮ್ಮನ್ನೆಲ್ಲ ಹರಸಿದ ಪೂಜ್ಯರಿಗೆ ಪ್ರಣಾಮಗಳು. ಆತ್ಮೀಯರೇ,
ಸಜ್ಜನ ಬಂಧುಗಳೇ ಹಾಗೂ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರೇ, ಪೂಜ್ಯ ಮಹಾಸ್ವಾಮೀಜಿಯವರು ಹಾಗೆಯೇ ಈ ಕಾರ್ಯಕ್ರಮ ಭಾಗವಹಿಸಿದ ಅತಿಥಿ ಗಣ್ಯರು ಈ ಸಭೆಯನ್ನು ಸಂಘಟನೆ ನೋಡಿ ನಮಗೆ ಹೊಗಳಿದ್ದಾರೆ ಹಾಗೂ ಗೌರವಿಸಿದ್ದೇವೆ. ಈ ಒಂದು ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳ ಅಚ್ಚುಕಟ್ಟತನಕ್ಕೆ ಇದಕ್ಕೆ ಮಾರ್ಗದರ್ಶನವನ್ನು ನೀಡಿ ನಮ್ಮ ಜೊತೆಗೆ ಕಳೆದ ಒಂದು ತಿಂಗಳಿಂದ ನಮ್ಮ ಜೊತೆಗೆ ದುಡಿದವರು ಶ್ರೀಯುತ ಕಿರಣ್ ಹೊಸಳಿಕೆ, ಒಕ್ಕಲಿಗ ಗೌಡ ಸೇವಾ ಸಂಘ ಯುವ ಘಟಕ ಮಂಗಳೂರು ಇದರ ಕಾರ್ಯದರ್ಶಿಯಾಗಿ, ವೃತ್ತಿಯಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಜೊತೆಗೆ ಆಮಂತ್ರಣ ಪತ್ರಿಕೆಯ ತಯಾರಿಯಲ್ಲಿ, ಅತಿಥಿಗಳ ಸಂಘಟನಾ ಕಾರ್ಯದಲ್ಲಿ ಸ್ವಾಮೀಜಿಯವರಿಂದ ಮಾರ್ಗದರ್ಶನವನ್ನು ಪಡೆದು ಅವರ ಮಾರ್ಗದರ್ಶನತೆ ಇಲ್ಲಿ ನಮಗೆ ಮಾಹಿತಿಯನ್ನು ಕೊಟ್ಟು ಕೊಟ್ಟು ಈ ಕಾರ್ಯಕ್ರಮದ ಯಶಸ್ವಿಯ ರೂವಾರಿ ಶ್ರೀಯುತ ಕಿರಣ್ ಹೊಸಳಿಕೆ ಅವರನ್ನು ನಾವು ಗುರುತಿಸಿ ಗೌರವಿಸೋದಕ್ಕೆ ಬಹಳಷ್ಟು ಸಂತೋಷ ಪಡ್ತಿದ್ದೇವೆ.
ಧನ್ಯವಾದಗಳು ವಾಸುದೇವ್ ಸರ್ ಅವರಿಗೆ. ವಿವಿಧ ಸಂಘ ಸಂಸ್ಥೆಗಳು ಪರಮ ಪೂಜ್ಯರನ್ನ ಗೌರವಿಸುವುದಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ದಯವಿಟ್ಟು ಈ ಸಂದರ್ಭವನ್ನ ಬಳಸಿಕೊಂಡು ಬೇರೆ ಬೇರೆ ಸಂಘಟನೆಯವರು, ವಿಶೇಷವಾಗಿ ಪುತ್ತೂರು ಒಕ್ಕಲಿಗ ಸಹಕಾರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಬೆಳ್ತಂಗಡಿ ತಾಲೂಕಿನ ಪದಾಧಿಕಾರಿಗಳು, ಪುತ್ತೂರು ಸ್ವಸಹಾಯ ಸಂಘದ ಪದಾಧಿಕಾರಿಗಳು ವೇದಿಕೆಗೆ ಬಂದು ಪರಮ ಪೂಜ್ಯರನ್ನು ಗೌರವಿಸಬೇಕು ಅಂತ ವಿನಂತಿಸ್ತೇವೆ. ಆತ್ಮೀಯರೇ,
ಕಿರಣ್ ಹೊಸೊಳಿಕೆಯವರು ನಿರಂತರವಾಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಜೊತೆಗೆ ಆಮಂತ್ರಣ ಪತ್ರಿಕೆ ತಯಾರಿಯಲ್ಲಿ ರಾತ್ರಿ ಸುಮಾರು ತಡರಾತ್ರಿ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ನಮ್ಮ ಜೊತೆಗಿದ್ದು ಆಮಂತ್ರಣ ಪತ್ರಿಕೆ ತಯಾರಿ ಮಾಡುವಲ್ಲಿ, ಹಾಗೆಯೇ ವಿವಿಧ ಬ್ಯಾಜ್ಗಳನ್ನು ತಯಾರು ಮಾಡುವಲ್ಲಿ, ಆಮೇಲೆ ಸ್ವಾಮೀಜಿಯವರು ಏನು ಮಾರ್ಗದರ್ಶನ ಕೊಡ್ತಾರೆ ಆ ಮಾರ್ಗದರ್ಶನವನ್ನು ನಮಗೆ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟತನ ಮತ್ತು ಸುಂದರತೆಯನ್ನು ತಂದುಕೊಡುವಲ್ಲಿ ಶ್ರಮಿಸಿದವರು. ಅವರ ಈ ಕಾರ್ಯಕ್ರಮ ಯಾವ ರೀತಿ ಮೂಡಿ ಬರಬೇಕು, ಹೇಗಿರಬೇಕು ಅನ್ನೋದರ ಎಲ್ಲ ರೂಪುರೇಷೆಗಳನ್ನು ತಯಾರು ಮಾಡಿ ನಮಗೆ ಮಾರ್ಗದರ್ಶನ ಕೊಟ್ಟಂಥವರು ಶ್ರೀಯುತ ಕಿರಣ್ ಹೊಸೊಳಿಕೆಯವರು. ಕಿರಣ್ ಹೊಸೊಳಿಕೆಯವರ ಕುಟುಂಬಕ್ಕೆ ದೇವರು ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ಧನ್ಯವಾದಗಳು ಸರ್. ಆತ್ಮೀಯರೇ, ಎಲ್ಲರಿಗೂ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಭೋಜನವನ್ನು ಸ್ವೀಕರಿಸಬೇಕು. ಮಧ್ಯಾಹ್ನದ ಬಳಿಕ ಮತ್ತಷ್ಟು ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ಮೂಡಿ ಬರಲಿಕ್ಕಿದೆ. ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೊತೆಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಜರುಗಲಿಕ್ಕಿದೆ. ಭೋಜನ ವಿರಾಮದ ಈ ಅವಧಿಯಲ್ಲಿ ಮೋಹನಗೌಡ ಏನಾಜೆ ಇವರಿಂದ ಕಾವ್ಯಗಾನ ಗುಚ್ಛ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಬಳಿಕ ನೃತ್ಯ ನಿನಾದ ಕಡಬ ಭಾರತೀಯ ಕಲೆಗಳ ತರಬೇತಿ ಕೇಂದ್ರ ಇವರಿಂದ ವಿದುಷಿ ಪ್ರಮೀಳಾ ಲೋಕೇಶ್ ಅವರ ನಿರ್ದೇಶನದಲ್ಲಿ ಭರತನಾಟ್ಯ ಕಾರ್ಯಕ್ರಮ ಮುಂದುವರಿಲಿಕ್ಕಿದೆ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಬಳಿಕವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜೋಡಿಸಿಕೊಂಡಿದ್ದೇವೆ. ಗೆಜ್ಜೆ ನಿನಾದ ಮಂಗಳೂರು ಜ್ಞಾನ ಐತಾಳ್ ಮತ್ತು ಅವರ ತಂಡ ನೃತ್ಯ ಕಾರ್ಯಕ್ರಮವನ್ನು ನೀಡಲಿಕ್ಕಿದ್ದಾರೆ. ಆರ್ಯನ್ಸ್ ಡ್ಯಾನ್ಸ್ ಸ್ಟುಡಿಯೋ ಮಂಗಳೂರು ಇಲ್ಲಿನ ನವೀನ್ ತಂಡದವರಿಂದ ಡ್ಯಾನ್ಸ್, ಶ್ರುತಿಗಾಯನ ಮೆಲೋಡೀಸ್ ಸುಳ್ಯದ ಹರ್ಷಿತ್ ಮತ್ತು ತಂಡದವರಿಂದ ಗಾನ ರಸ ಸಂಜೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಬಳಿಕ ಸಂಜೆ ಏಳು ಗಂಟೆಯಿಂದ ಪ್ರಶಂಸಾ ಕಾಪು ಇವರ ರಂಗಿತರಂಗಿ ತಂಡದಿಂದ ಹಾಸ್ಯಭರಿತ ನಾಟಕ ಬೊಡೆದಿ ಪ್ರದರ್ಶನಗೊಳ್ಳಿಕ್ಕಿದೆ. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಮುದಾಯ ಬಾಂಧವರು ಮತ್ತು ಎಲ್ಲ ಆಹ್ವಾನಿತರು ಉಪಸ್ಥಿತರಿರಬೇಕು, ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಧನ್ಯವಾದ ಸಮರ್ಪಣೆ. ಅದಕ್ಕಿಂತ ಮೊದಲು ಹಿರಿಯಣ್ಣ ಸರ್ ಒಂದು ನಿಮಿಷ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ವಿವಿಧ ಸಮುದಾಯದ ಗಣ್ಯರು ಆಗಮಿಸಿದ್ದಾರೆ. ಅವರನ್ನ ಪ್ರತ್ಯೇಕವಾಗಿ ಹೆಸರಿಸದೆ ಅವರ ಇರುವಿಕೆಯನ್ನು ನಾವು ಅತ್ಯಂತ ಗೌರವದಿಂದ ಗುರುತಿಸಿದ್ದೇವೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿವಿಧ ಪತ್ರಿಕಾ ಮಾಧ್ಯಮದವರು ನಮ್ಮ ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ವಿಶೇಷವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ವಂದನಾರ್ಪಣೆ ಶ್ರೀಯುತ ಹಿರಿಯಣ್ಣ ಸರ್, ನಮ್ಮ ಸಭಾ ಕಾರ್ಯಕ್ರಮ ನಿರ್ವಹಣಾ ಸಮಿತಿಯ ಸಂಚಾಲಕರು ಮತ್ತು ಒಕ್ಕಲಿಗ ಸ್ಪಂದನ ಸಹಕಾರ ಸಂಘದ ನಿರ್ದೇಶಕರು ಕೂಡ ಈಗ ಧನ್ಯವಾದ ಸಮರ್ಪಣೆ. ದಯವಿಟ್ಟು ದಯವಿಟ್ಟು ಕಲಶ ಬೇಕು, ಕಲಶ ಬೇಕು, ತಾಯಂದಿರು ತಾಯಂದಿರು ಎಲ್ಲ ಕೊನೆಗೆ ಕೊಂಡೋಗಿ ಅದನ್ನು ಕಾರ್ಯಕ್ರಮ ಮುಗಿದ ಬಳಿಕ ಕಲಶ ಇಲ್ಲೇ ಇರಲಿ, ಭದ್ರವಾಗಿರ್ತದೆ, ಮತ್ತೆ ಕೊಂಡೋಗಬಹುದು. S Hiriyanna sir.
Hello ಆತ್ಮೀಯರೇ, ಒಕ್ಕಲಿಗ ಗೌಡ ಸೇವಾ ಸಂಘ ಕಡಬ ಇದರ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ, ನೂತನ ಸಮುದಾಯದ ಸಮುದಾಯ ಭವನದ ಶಿಲಾನ್ಯಾಸ, ಒಕ್ಕಲಿಗ ಸ್ಪಂದನ ಸಮುದಾಯ ಸಹಕಾರ ಸಂಘ ನಿಯಮಿತ ಕಡಬ ಇದರ ಉದ್ಘಾಟನಾ ಸಮಾರಂಭ ಹಾಗೂ ಸಭಾ ಸಮಾರಂಭದ ಕೊನೆಯ ಹಂತದ ನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಇಂದಿನ ಈ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ಹಾಗೂ ಅನುಗ್ರಹ ಸಂದೇಶ ಹಾಗೂ ಸಮುದಾಯ ಭವನದ ಶಿಲಾನ್ಯಾಸವನ್ನು ನೆರವೇರಿಸಿಕೊಟ್ಟವರು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ. ಇವರಿಗೆ ಕಡಬ ತಾಲೂಕಿನ ಸಮಸ್ತ ಒಕ್ಕಲಿಗ ಸಮುದಾಯದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳೊಂದಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯಲ್ಲಿ ಅನುಗ್ರಹ ಸಂದೇಶವನ್ನು ನೀಡಿದವರು ಪೂಜ್ಯರಾದಂಥ ಶ್ರೀ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಕಾವೂರು ಶಾಖಾ ಮಠ ಮಂಗಳೂರು. ಇವರಿಗೂ ಕೂಡ ಕಡಬ ತಾಲೂಕಿನ ಸಮಸ್ತ ಒಕ್ಕಲಿಗರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳೊಂದಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂತಹ ಸನ್ಮಾನ್ಯ ಶ್ರೀ ಡಿ ವಿ ಸದಾನಂದಗೌಡ, ಸನ್ಮಾನ್ಯ ಶ್ರೀ ಎಸ್ ಎನ್ ಅಶ್ವಥ್ ನಾರಾಯಣ್, ಸನ್ಮಾನ್ಯ ಶ್ರೀ ಹನುಮಂತಯ್ಯ, ಶ್ರೀ ಭೋಜೇಗೌಡ, ಸನ್ಮಾನ್ಯ ಸಂಜೀವ ಮಠಂದೂರು ಹಾಗೂ ಕಿರಣ್ ಬುಡ್ಲೆಗೊತ್ತು ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ನಮ್ಮೊಂದಿಗೆ ಸಹಕರಿಸಿದವರು ಮೋಹನ್ ರಾಮ್ ಸುಳ್ಳಿ, ಚಿದಾನಂದ ಬೈಲಾಡಿ, ಮಾಧವಗೌಡ ಜಾಕೆ, ಲೋಕೇಗೌಡ, ಪದ್ಮಗೌಡ ಬೆಳಾಳು, Nithyananda Gowda Mundodi, A V Tirtharama, Shri Umesh M P, D B Balakrishnagowda, Shri P C Jayaram, Lingappagowda Alike ಇವರಿಗೂ ಕೂಡ ನಮ್ಮ ಒಕ್ಕಲಿಗ ಗೌಡ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಗಣ ಉಪಸ್ಥಿತಿಯಲ್ಲಿ ಉಪಸ್ಥಿತರಿದ್ದಂತಹ Chandra Kolcharu, Kushalappa Gowda Poovaje, Ranjan G Gowda, Shri Gurudevagowda U B, Shri Vishwanath Gowda, Balakrishnagowda Kerimaru, Shri A V Narayanagowda ಇವರಿಗೂ ಕೂಡ ಕಡಬ ತಾಲೂಕಿನ ಸಮಸ್ತ ಒಕ್ಕಲಿಗ ಗೌಡ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಸುಂದರವಾದಂಥ ಕಾರ್ಯಕ್ರಮ ಮೂಡಿ ಬರಲು ಮೂಡಿ ಬ ಬಂದದ್ದು ಬಹಳ ಸಂತೋಷ. ಇದನ್ನು ನಾಡಿನಾದ್ಯಂತ ನಮ್ಮ ಅದನ್ನು ಪಸರಿಸಿರುವಂತಹ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಅದನ್ನು ಪ್ರಚುರಪಡಿಸುವಂತಹ ಮಾಧ್ಯಮ ಮಿತ್ರರಿಗೆ ಒಕ್ಕಲಿಗ ಗೌಡ ಸಮುದಾಯ ಭವನ ಹಾಗೂ ಸ್ಪಂದನ ಸಮುದಾಯ ಸಹಕಾರಿ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಮಂತ್ರಣಕ್ಕೆ ಹೋಗೊಟ್ಟು ಇತರ ಸಮಾಜದವರು ಕೂಡ ಅಧಿಕ ಸಂಖ್ಯೆಯಲ್ಲಿ ಬಂದು ನೆರೆದಿರ್ತಾರೆ, ಸಭೆಯನ್ನು ಚೆಂದಗಾಣಿಸಿಕೊಟ್ಟಿರುತ್ತಾರೆ. ಆ ಎಲ್ಲ ಸಮಾಜ ಬಾಂಧವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಇಂತಹ ಜನಜಂಗುಳಿಯಲ್ಲಿ ನಮ್ಮಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವುದಕ್ಕೆ ನಮ್ಮೊಂದಿಗೆ ಸಹಕರಿಸಿದವರು ಪೊಲೀಸ್ ಇಲಾಖೆ ಕಡಬ, ಇವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮೊಂದಿಗೆ ಸಹಕರಿಸಿದವರು ಕಂದಾಯ ಇಲಾಖೆ, ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರು ಮತ್ತು ಸದಸ್ಯರು, ಆರೋಗ್ಯ ಇಲಾಖೆ, ಎಲ್ಲ ಸಮಿತಿಗಳ ಪದಾಧಿಕಾರಿಗಳಿಗೆ, ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಎಲ್ಲ ಮಹಾನ್ ಮಹನೀಯರು ಹಾಗೂ ಮಹಿಳೆಯರಿಗೆ, ಹಾಗೆ ಶಾಮಿಯಾನ ಮತ್ತು ಸೌಂಡ್ ಸಿಸ್ಟಮಲ್ಲಿ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಸಹಕರಿಸಿದಂತಹ ಸಮಾಜದ ಎಲ್ಲ ಬಂಧ ಬಾಂಧವರು, ಬಹುಶಃ ಅತ್ಯಧಿಕ ಸಂಖ್ಯೆಯಲ್ಲಿ ಸಹಕರಿಸಿದಂತಹ ಸಮಾಜ ಬಾಂಧವರಿಗೆ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲ ಮಹನೀಯರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಸಲ್ಲಿಸ್ತಾ ಧನ್ಯವಾದ ಕಾರ್ಯಕ್ರಮವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ.
ಧನ್ಯವಾದಗಳು ಹಿರಿಯಣ್ಣ ಸರ್ ಅವರಿಗೆ. ದಯವಿಟ್ಟು ಎಲ್ಲ ಸಮಾಜ ಬಾಂಧವರಲ್ಲಿ, ಆಹ್ವಾನಿತರಲ್ಲಿ ವಿನಂತಿ, ಊಟದ ವ್ಯವಸ್ಥೆ ಎಲ್ಲರಿಗೂ ಇದೆ. ದಯವಿಟ್ಟು ಸಾವಧಾನವಾಗಿ ಎಲ್ಲರೂ ಸರದಿಯ ಸಾಲಿನಲ್ಲಿ ತೆರಳಬೇಕು. ಸಾವಕಾಶವಾಗಿ ಊಟ ಮಾಡುವ ಎಲ್ಲರಿಗೂ ಭೋಜನದ ವ್ಯವಸ್ಥೆ ಇದೆ. ಇವತ್ತಿನ ಇಡೀ ದಿನವನ್ನು ನಮ್ಮ ಸಮುದಾಯದ ಈ ಕಾರ್ಯಕ್ರಮಕ್ಕೋಸ್ಕರ ನಾವೆಲ್ಲರೂ ವಿನಿಯೋಗಿಸೋಣ. ಯಾವುದೇ ಕಾರಣಕ್ಕೆ ಅರ್ಜೆಂಟ್ ಮಾಡುವುದು ಬೇಡ. ದಯವಿಟ್ಟು ಸಂಘಟಕರ ಜೊತೆಗೆ ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿಸ್ತೇವೆ. ಎಂಟು ಕೌಂಟರ್ ಇದೆ ಊಟಕ್ಕೆ, ಎಂಟು ಕೌಂಟರ್ ಇದೆ. ಆ ಎಂಟು ಕೌಂಟರ್ನಲ್ಲಿ ತಾವು ಭೋಜನವನ್ನು ಸ್ವೀಕರಿಸಬೇಕು. ಸಾವಕಾಶವಾಗಿ ಭೋಜನವನ್ನು ಸ್ವೀಕರಿಸಬಹುದು. ದಯವಿಟ್ಟು ಸಂಘಟಕರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ತಾವು ಸಹಕರಿಸಬೇಕು, ಕೈ ಜೋಡಿಸಬೇಕು ಅಂತ ವಿನಂತಿಸ್ತೇವೆ. ಜೊತೆಗೆ ಎಲ್ಲ ಸ್ಥಾಪಕ ಸದಸ್ಯರಲ್ಲಿ ಒಂದು ವಿನಂತಿ. ಪರಂ ಪೂಜ್ಯರು ನಮ್ಮ ಸ್ಥಾಪಕ ಸದಸ್ಯರಿಗೆ ಶಾಲು ನಾವು ಸಮಿತಿಯ ವತಿಯಿಂದ ವ್ಯವಸ್ಥೆ ಮಾಡಿದ್ದೇವೆ. ಆ ಶಾಲಿಗೆ ಮಂತ್ರಾಕ್ಷತೆಯನ್ನು ಹಾಕುವ ಮೂಲಕ ಹರಸಿದ್ದಾರೆ. ಅದನ್ನು ಸಮಿತಿಯವರು ಪ್ರತಿ ಸ್ಥಾಪಕ ಸದಸ್ಯರಿಗೆ ತಲುಪಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಸ್ಥಾಪಕ ಸದಸ್ಯರಿಗೆ ನಾವು ಖುದ್ದಾಗಿ ನಿಮ್ಮ ಮನೆಗೆ ಅಥವಾ ನಮ್ಮ ಪದಾಧಿಕಾರಿಗಳ ಮೂಲಕ ಅದನ್ನು ಇಲ್ಲಿ ಇಲ್ಲಿ ಇವತ್ತು ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಇವತ್ತು ಸಾಯಂಕಾಲ ಪೂರ್ತಿ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಮಧ್ಯೆ ಸ್ಥಾಪಕ ಸದಸ್ಯರಿಗೆ ನಾವು ಸಮಿತಿಯ ವತಿಯಿಂದ ಕೊಡುವ ಪೂಜ್ಯ ಸ್ವಾಮೀಜಿಗಳು ಹರಸಿರುವಂತ ಶಾಲನ್ನ ನಾವಿಲ್ಲಿ ನೀಡ್ಲಿಕ್ಕಿದ್ದೇವೆ. ದಯವಿಟ್ಟು ಎಲ್ಲ ಎಲ್ಲ ಸ್ಥಾಪಕ ಸದಸ್ಯರು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಈ ಮುಖ್ಯ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಭರತನಾಟ್ಯ ಮುಂದುವರಿತದೆ. ಆ ಬಳಿಕ ಎಲ್ಲ ಸಮಾಜ ಬಾಂಧವರು ದಯವಿಟ್ಟು ಗಮನಿಸಬೇಕು. ಸರಿಯಾಗಿ ಮೂರುವರೆ ಗಂಟೆಗೆ ಸರಿಯಾಗಿ ಮೂರುವರೆ ಗಂಟೆಗೆ ಈ ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀಲಿಕ್ಕಿದೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ನಮ್ಮ ಸಮುದಾಯದ ಸಾಧಕರನ್ನು ವಿದ್ಯಾರ್ಥಿಗಳಿಂದ ಹಿಡಿದು ಉದ್ಯಮಿಗಳವರೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾಧಕರನ್ನು ಈ ವೇದಿಕೆಯಲ್ಲಿ ನಾವು ಪ್ರತ್ಯೇಕ ಕಾರ್ಯಕ್ರಮದಲ್ಲಿ ಗುರುತಿಸಲಿಕ್ಕಿದ್ದೇವೆ. ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಉಪಸ್ಥಿತರಿರಬೇಕು, ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಆ ಬಳಿಕ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಐದು ಗಂಟೆಯ ನಂತರ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿತದೆ. ಸರಿಯಾಗಿ ಏಳುವರೆ ಗಂಟೆಗೆ ಪ್ರಶಂಸಾ ಕಾಪು ತಂಡದವರಿಂದ ಬೊಡೆದಿ ಎನ್ನುವ ಹಾಸ್ಯಮಯ ನಾಟಕ ಈ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಉಪಸ್ಥಿತರಿರಬೇಕು, ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದರ ಜೊತೆಗೆ ಎಲ್ಲರ ಗಮನಕ್ಕೆ ಮತ್ತೊಂದು ಪ್ರಕಟಣೆಯನ್ನು ಮಾಡ್ತಾ ಇದ್ದೇವೆ. ಸೌಜನ್ಯ ಹೋರಾಟ ಸಮಿತಿ ಕಡಬ ತಾಲೂಕು ಇದರ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನು ಇದೇ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರನೇ ಆದಿತ್ಯವಾರ ಅಪರಾಹ್ನ ಗಂಟೆ ಎರಡು ಗಂಟೆಗೆ ಸರಿಯಾಗಿ ಮರ್ದಾಳ ಹಾಲು ಸೊಸೈಟಿಯ ಮುಂಭಾಗದಲ್ಲಿ ಆಯೋಜಿಸಲಾಗಿದೆ. ಸಜ್ಜನ ಸಮಾಜ ಬಾಂಧವರೆಲ್ಲರೂ ಕೂಡ ಸೌಜನ್ಯ ಹೋರಾಟ ಸಮಿತಿ ಕಡಬ ತಾಲೂಕು ಹೋರಾಟ ಸಮಿತಿಯ ಜೊತೆಗೆ ಕೈ ಜೋಡಿಸಬೇಕು. ಈ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ತಾವು ಪಾಲ್ಗೊಳ್ಳಬೇಕು ಅಂತ ಸಂಘಟಕರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಭೋಜನ ಶಾಲೆಯಲ್ಲಿ ಸ್ವಯಂ ಸೇವಕರ ಕೊರತೆ ಇದೆ. ದಯವಿಟ್ಟು ಸ್ವಯಂ ಸ್ಫೂರ್ತಿಯಿಂದ ಸಮಾಜ ಬಾಂಧವರಾದಂಥ ನಾವೆಲ್ಲರೂ ಕೂಡ ಸ್ವಯಂ ಸೇವಕರಾಗಿ ಕೆಲಸ ಮಾಡೋಣ. ಅಲ್ಲಿ ಯಾವುದೇ ರೀತಿಯ ನೂಕು ನುಗ್ಗಲಾಗದ ಹಾಗೆ, ತೊಂದರೆಗಳಾಗದ ಹಾಗೆ ಸಾವಕಾಶವಾಗಿ ಭೋಜನವನ್ನು ಸ್ವೀಕರಿಸುವ ಹಾಗೆ ವ್ಯವಸ್ಥೆ ಮಾಡೋಣ. ದಯವಿಟ್ಟು ಬೇರೆ ಬೇರೆ ಸಮಿತಿಯ ಎಲ್ಲರೂ, ಬೇರೆ ಬೇರೆ ಸಮಿತಿಯ ಎಲ್ಲ ಕಾರ್ಯಕರ್ತರು ಭೋಜನ ಶಾಲೆಗೆ ಹೋಗಬೇಕು. ಅಲ್ಲಿ ಭೋಜನದ ವ್ಯವಸ್ಥೆ ಸುಸೂತ್ರವಾಗಿ ನಡೆಯುವಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀ ಭೋಜೇಗೌಡರ ವಾಹನ ಚಾಲಕರು ದಯವಿಟ್ಟು ಎಲ್ಲಿದ್ರು ಎಲ್ಲಿದ್ರೂ ಕೂಡ ತಕ್ಷಣ ನಿಮ್ಮ ವಾಹನದ ಕಡೆಗೆ ಹೋಗಬೇಕು. ಭೋಜೇಗೌಡರು ತಮ್ಮನ್ನು ಕಾಯ್ತಾ ಇದ್ದಾರೆ. ಸನ್ಮಾನ್ಯ ಭೋಜೇಗೌಡರ ವಾಹನದ ಚಾಲಕರು ತಕ್ಷಣ ಎಲ್ಲಿದ್ರೂ ಕೂಡ ಅವರ ವಾಹನದ ಬಳಿಗೆ ಹೋಗಬೇಕು.